ಸನ್ಮಾನ್ಯ ಡಿ ವಿ ಜಿ ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು, ಸನ್ಮಾನ್ಯ ಕುಮಾರ್ ಅವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಬಹಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ. ಕಾರಣ, ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನ ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶವನ್ನ ಈ ಸಿನಿಮಾ ತೋರಿಸ್ತಾ ಇದೆ. ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು, ಪೋಷಕರು ಈ ಸಿನಿಮಾವನ್ನ ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಈ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಷ್ಟ್ರ ಒಂದು ಆದರ್ಶವನ್ನು, ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನು ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಿನಿಮಾ ತೋರಿಸ್ತಾ ಇದೆ. ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನ ನೋಡಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ.
ಇವತ್ತು mankutimmanakagga ಸಿನಿಮಾ ನೋಡಿದ್ವಿ. mankutimmanakaggaವನ್ನ ಕೇಳದೇ ಇರೋರು ಯಾರು ಇಲ್ಲ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಅಷ್ಟೊಂದು ಪ್ರಖ್ಯಾತವಾದದ್ದು. ಅಂತಹ mankutimmanakaggaದ ಸೃಷ್ಟಿಕರ್ತರಾದಂತಹ ಡಿ ವಿ ಜಿ ಅವರ ಬಾಲ್ಯ ಕಥನ ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ಸ್ಥಳಗಳು, ಹಾಡು, ಎಲ್ಲವೂ, ಸಂಭಾಷಣೆ ಪ್ರತಿಯೊಂದು ಕೂಡ ರಾಮಕೃಷ್ಣ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಮ್ಮ ಸ್ನೇಹಿತ
mankutimmanakagga. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತೀವಿ ನಾವು. ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ನಾವು. ಬಟ್ ನಮ್ಮ ಕುಮಾರ ರವಿ ಡಿ ವಿ ಜಿ ಅವರ ಬಾಲ್ಯ ಯಾವ ರೀತಿ ಇತ್ತು ಅದ್ರ ಬಗ್ಗೆ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಮ್ಮನ್ನ ಆ ಕಾಲ ಕರ್ಕೊಂಡು ಹೋಗಿದ್ರು. ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಇವಾಗೆಲ್ಲ ಮರ್ತೋಗ್ತಾ ಇದೀವಿ ನಾವು, ಸಾಧಕನ ಮರ್ತೋಗ್ತಾ ಇದೀವಿ. ಅಂತ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು. ತುಂಬಾ ಖುಷಿ ಆಗತ್ತೆ. ಸರ್ಕಾರ ತಪ್ಪದೆ ಒಳ್ಳೆ ಅವಾರ್ಡ್ ಕೊಡ್ತಾರೆ, ಜನ ರಿವಾರ್ಡ್ ಕೊಡ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ನಿರ್ಮಾಪಕರು ಖುಷಿ ಪಡ್ತಾರೆ.
ಆ, ಅನಿತಾ ಮಾತಾಡ್ತೀನಿ. ಆ, mankutimmanakaggaನ ಇವಾಗ ನೋಡಿದ್ರು. ಬಟ್ ಈ ಜನರೇಷನ್ ಅಲ್ಲಿ ನಾನು ಹಳೆ ಸೊಗದನ್ನ ನೋಡ್ದಂಗ ಆಯ್ತು. ಬಹಳ ಚೆನ್ನಾಗ್ ಬಂದಿದೆ ಮೂವಿ. ಮಗುನು ಕೂಡ ಬಹಳ ಚೆನ್ನಾಗ್ ಮಾಡಿದೆ. ಅಂಡ್ ಡೈರೆಕ್ಟರ್ ಅವರು ಕಂಗ್ರಾಟ್ಸ್, ಬಹಳ ಚೆನ್ನಾಗಿದೆ. ಈ ಈ ಈ ಒಂದು ಟೈಮಲ್ಲಿ ನಾವು ಹಳೆ ಸೊಗದನ್ನ, ಹಳೆ ಒಂದು ಇದನ್ನ ಆ, ಅದನ್ನ ತಗೊಂಡ್ ಬಂದು ಈಗ ತೋರಿಸಿರೋದು ಬಹಳ ಖುಷಿ ಆಯ್ತು. ಬಹಳ ಚೆನ್ನಾಗಿದೆ ಮೂವಿ ನೋಡಿ.
ಎಲ್ಲರೂ ಬಂದು ಮೂವಿಯನ್ನು ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು, ನಮ್ಮ ಎಲ್ಲಾ ಕಲಾವಿದರಿಗೆ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀವಿ. ಬಹಳ ಚೆನ್ನಾಗಿದೆ.
ಎಸ್, mankutimmanakagga ವೆರಿ ನೈಸ್.
ನಮ್ಮ ನಮ್ಮ ಕಗ್ಗ ತುಂಬಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಎಲ್ಲ ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು.
ಸಮೇತ ಬಂದು ನೋಡ್ಬೇಕು.
ನಮ್ಮ ಡೈರೆಕ್ಟರ್ಗೆ ಧನ್ಯವಾದಗಳು, ನಮ್ಮ ಶುಭಾಶಯಗಳು.
ಕಂಗ್ರಾಟ್ಸ್, ಶುಭಾಶಯ.
ತುಂಬಾ ಇಂಥ ಒಂದು ಮೂವಿಗಳು ನಿಜವಾಗ್ಲೂ ಬೇಕು ನಮ್ಮ ನ- ಹೊಸ ಜನರೇಷನ್ಗೆ. ಇಂಥ ಒಂದು ಸಾಹಿತ್ಯ ಪ- ಪ್ರಕಾರವಾದಂತ ಮೂವಿಗಳನ್ನ ತೆಗಿಬೇಕು ಅಂತ ಹೇಳ್ಕೊತೀನಿ ಎಲ್ಲರಿಗೂ. ಧನ್ಯವಾದಗಳು.
ನಾನು ಈ ಸಿನಿಮಾದಲ್ಲಿ ಅವ್ರ ಹನಿ ಫಿಲಿಮ್ಸ್ ಅಂತ ಏನ್ ಹೇಳಿದ್ದಾರೆ, ಹಾಗೆ ಒಂದು mankutimmanakagga ಒಂದು ಜೇನನ್ನ ನಾವು ಸವಿದಿದ್ದೀವಿ. ತುಂಬಾ ಅದ್ಭುತವಾಗಿ ಬಯೋಪಿಕ್ ಮಾಡಿದ್ದಾರೆ ನಮ್ಮ ರಾಜ ರವಿಶಂಕರ್ ಅವರು. ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಟ್ಟರು ನಮ್ಮ ಆ, ಆ, ಕುಮಾರ್ ಅವರು.
ನಮಸ್ಕಾರ. mankutimmanakagga ತುಂಬಾ ಚೆನ್ನಾಗಿ ಬಂದಿದೆ ಫಿಲಿಮ್. ತುಂಬಾ ಆ, ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ ನಿರ್ದೇಶಕರು. ಛಾಯಾಗ್ರಹಣ ಚೆನ್ನಾಗಿದೆ, ಲೈಟಿಂಗ್ ಚೆನ್ನಾಗಿದೆ, ಸಂಗೀತ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಅಫ್ಕೋರ್ಸ್ mankutimmanakagga ಬಗ್ಗೆ ಬಹುಶಃ ನಾವೆಲ್ಲರೂ, ನಾನಾಗ್ಲೇ ಅಫ್ಕೋರ್ಸ್ ಬೈಕ್ ಕೊಟ್ಟ ಹಾಗೆ ಕುಮಾರ್ ಸರ್ಗೆ, ಪುಟ್ಟೂರಿದ್ದಾಗ ನಾವು ಕೇಳ್ತಾ ಇದ್ದೀವಿ, ಓದಿದೀವಿ. ಬಟ್ ಇದು ಆ, ದೃಶ್ಯ ಮಾಧ್ಯಮದಲ್ಲಿ ಬಂದಿರುವಂತದ್ದು it is very challenging. And ಪ್ರತಿಯೊಬ್ಬರ ಆರ್ಟಿಸ್ಟ್ ಅವ್ರದ್ದಾದಂತ ಒಂದು ಕೆಲಸಗಳು ಅಥವಾ ಕೊಟ್ಟ ಪಾತ್ರಕ್ಕೆ ತಕ್ಕ ಹಾಗೆ ಅವರ ಅಭಿನಯ, ಅದೆಲ್ಲವೂ ತುಂಬಾ ಒಂಥರ ಸುಲಲಿತವಾಗಿ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಅಫ್ಕೋರ್ಸ್ ರಾಮಕೃಷ್ಣ ಸರ್ನ ನಾನು ನೋಡ್ಬೇಕಾದ್ರೆ ಅವ್ರು ಮಾಡ್ದಂತ, ನಾವು ಅಫ್ಕೋರ್ಸ್ ಅವ್ರು ಮಾಡ್ದಾಗ ನಾವು ಇನ್ನು ಹುಟ್ಟಿದ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ಚಿತ್ರಗಳೇ ಕಣ್ಮುಂದೆ ಬರ್ತಿತ್ತು. ಆದ್ರೆ ಇಲ್ಲಿ ಅವ್ರನ್ನ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ನೋಡಿದ್ವಿ. ಅಂಡ್ ಅಫ್ಕೋರ್ಸ್ ಇವನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಅಂಡ್ ತುಂಬಾ ಒಳ್ಳೆ ಪ್ರಯತ್ನ sir, Ravi sir and Kumar sir ಅವ್ರಿಗೆ. ಹೀಗೆ ಇನ್ನೂ ಸಾಕಷ್ಟು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಬರ್ ತಕ್ಕಂತ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದೀರಾ. ಸೊ ಇದೇ ನಿಮ್ಮ ಪ್ರಯತ್ನ ನಿರಂತರವಾಗಿ.
ಆ, ಅದೇ ನಮಿತಾ ಹೇಳಿದಾಗೆ ಈ ತರದೊಂದು ಸಿನಿಮಾಗಳಿಗೆ ಹೆಚ್ಚಾಗಿ ನಮ್ಮ ಮಾಧ್ಯಮದವರು ಹಾಗೆ ಆ, ಪತ್ರಿಕಾ ಇರ್ಬೋದು ಅಥವಾ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಟ್ರೆ ಅಂತಹ ಒಂದು ಒಳ್ಳೆಯ ಕೃತಿ ಜನಕ್ಕೆ ಮುಟ್ಟಿಸ್ಬೋದು. ಆ, ಅದರ ಪೂರಕವಾಗಿ ನಾನು ಇಡೀ ತಂಡಕ್ಕೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ತರದ್ದೊಂದು mankutimmanakagga ಅಂತ ನಾವು ಅದನ್ನ ಓದಿ ಅರ್ಥ ಮಾಡ್ಕೊಳ್ಳೋದೇ ಬಹಳ ಕಷ್ಟ. ಅಂಥದ್ದನ್ನ ಸುಲಲಿತವಾಗಿ ಜನಕ್ಕೆ ಆ, ತಂದು ಕೊಟ್ಟಿದ್ದಾರೆ. ಸೊ ನಾವು ಕನ್ನಡಿಗರು ಹೆಚ್ಚಾಗಿ ಇಂತಹ ಒಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿದ್ರೆ ಆ, ಬಹಳ ಸಂತೋಷ ಆಗುತ್ತೆ. ನನಗೆ ಮತ್ತೊಂದು ಖುಷಿಯಾದ ಸಂಗತಿ ಅಂದ್ರೆ, ನಾವು ಹುಟ್ಟು ಬೆಳೆದಿದ್ದೇ ಡಿ ವಿ ಜಿ ರಸ್ತೆಯಲ್ಲಿ.
ಆ, ಚಾಮರಾಜಪೇಟೆ ಬಸವನಗುಡಿಲಿ ನಾನು ಬೆಳೆದು ಬಂದಿದ್ದು. ಸೊ ಎಲ್ಲೋ ಒಂದ್ ಕಡೆ ಇದು ನಮ್ಮ ಮನೆಯ ಒಂದು ಚಿತ್ರ ಅಂತಾನೆ ನನ್ಗೆ ಅನ್ನಿಸ್ತಾ ಹೋಯ್ತು. ಅಫ್ಕೋರ್ಸ್ ನಾವು ಡಿ ವಿ ಜಿ ಅವ್ರನ್ನ ನಾನಂತೂ ನೋಡಿರ್ಲಿಲ್ಲ. ಆದ್ರೆ ಆ ಬ್ಯೂಗಲ್ ರಾಕ್ ಅಲ್ಲಿ ನಾವು ದಿನನಿತ್ಯ ನಾನು ವಾಕ್ ಮಾಡ್ತಾ ಇದ್ದಿದ್ದು, ಆ, ಎಲ್ಲವೂ ಕೂಡ ನನ್ಗೆ ಎಲ್ಲೋ ಡಿ ವಿ ಜಿ ಅವರ ಕನೆಕ್ಷನ್ ಬಹಳ ಒಡನಾಟ ಇತ್ತು. ನಮ್ಮ ತಂದೆಯವರು ಬಹಳ mankutimmanakagga ಪ್ರತಿನಿತ್ಯ ಹೇಳ್ತಾ ಹೋಗ್ತಾರೆ. ಪಾರ್ಕಲ್ಲೂ ಅಷ್ಟೇ, ಅವರು ದಿನಕ್ಕೆ ಒಂದು ಕಗ್ಗ ಅಂತಾನೆ ಅವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಚಿತ್ರ ನನಗೆ ಬಹಳ ಇಷ್ಟ ಆಯ್ತು. ಆಮೇಲೆ ಎಲ್ರೂ ಕೂಡ ಕಲಾವಿದರು, ಈ ಹುಡುಗ ಕೂಡ ಚೆನ್ನಾಗಿ ಮಾಡಿದಾನೆ. ಆಮೇಲೆ ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡ್ ಬಂದು ಈ ಚಿತ್ರ ತೋರಿಸಿ, ಆಮೇಲೆ ಶಾಲೆಗಳಲ್ಲಿ ಇದು ಪ್ರ- ಆ, ಪ್ರದರ್ಶನ ಹೆಚ್ಚಾಗಿ ಮಾಡ್ಬೇಕು ಅಂತ ನನ್ನ ಒಂದು ಅನಿಸಿಕೆ.
ವಿಶೇಷವಾದಂತ
ಸೊ ರಾಮಕೃಷ್ಣ ಸರ್ ಜೊತೆ ಒಂದು ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದೀನಿ. ಆಮೇಲೆ ಅವ್ರ ಸಿನಿಮಾಗಳು ಹಿಂದೆ ಎಲ್ಲ ನೋಡಿದ್ವಿ. ಆ, ನಮಿತಾ ಹೇಳ್ದಾಗೆ ಅವರ ಈ ಒಂದು ವಿಶೇಷ ಪಾತ್ರದಲ್ಲಿ ನೋಡಿದ್ದು ಬಹಳ ಖುಷಿ ಆಯ್ತು. ಒಟ್ಟಾರೆ ಇಡೀ ತಂಡ ಚೆನ್ನಾಗಿದೆ ಈ ಪ್ರಯತ್ನ. ಆಲ್ the best, ನಮಸ್ಕಾರ.
ಗುಡ್.
ನಾನು ಜೆಮ್ ಶಿವು. ಇದೀಗ ತಾನೇ mankutimmanakagga ಚಿತ್ರ ನೋಡಿದೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಡಿ ವಿ ಜಿ ಅವರು mankutimmanakagga ಅಂದ ತಕ್ಷಣ ನಮ್ಗೆ ಡಿ ವಿ ಜಿ ನೆನಪಾಗ್ತಾರೆ. ಆ ಕಾಲಘಟ್ಟದಲ್ಲಿ ಏನೆಲ್ಲ ಇತ್ತು, ಅವರ ಬಾಲ್ಯ ಕಥನನ ಬಹಳ ಸುಂದರವಾಗಿ ಚಿತ್ರಿಸಿದ್ದಾರೆ. ಅದರಲ್ಲೂ ಹೊರಾಂಗಣ ಚಿತ್ರೀಕರಣ ಬಹಳ ಏನು ಮನೋಹರವಾಗಿದೆ. ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿದೆ. ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸ್ತಾರೆ. ಇವನು ಬಾಲ ಬಹಳ ಚೆನ್ನಾಗಿ ಮಾಡಿದ್ದಾನೆ, ಬಾಲ್ಯದಲ್ಲಿ ಚೆನ್ನಾಗಿ ಅಭಿನಯಿಸಿದ್ದಾನೆ. ನಮ್ಮ ನಿರ್ದೇಶಕರು, ನಮ್ಮ ಹಳೆಯ ಗೆಳೆಯರು ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ನೊಣವಿನಕೆರೆ ಕುಮಾರ್ ಅವ್ರ ನಿರ್ಮಾಪಕರು ಅಂದಾಗ ಬಹಳ ಖುಷಿ ಆಯ್ತು. mankutimmanakagga ನಿಜಕ್ಕೂ ಎಲ್ಲರೂ ನೋಡಿ ತಿಳ್ಕೋಬೇಕಾದಂತಹ ಒಂದು ಉತ್ತಮ ಚಿತ್ರ. ಅದರಲ್ಲೂ ನಮ್ ಜನರೇಷನ್ಗೆ ಹಾಗೆ ಗೊತ್ತಾಗಿದೆ, ಬಟ್ ಇನ್ನ ಈ ಯಂಗ್ಸ್ಟರ್ಸ್, ಚಿಕ್ಕ ಮಕ್ಕಳು, ಅವ್ರದ್ದು ಡಿ ವಿ ಜಿ ಬಗ್ಗೆ ಗೊತ್ತಾಗೋದಕ್ಕೆ ಇದೊಂದು ಒಳ್ಳೆ ದಾರಿ ಆಗುತ್ತೆ. ಇಂತಹ ಚಿತ್ರಗಳು ಸ್ಕೂಲ್ ಮಟ್ಟದಲ್ಲಿ ಮಕ್ಕಳಿಗೆ ಪ್ರದರ್ಶನಗೊಂಡ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಬಹಳ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಿ ಆಶೀರ್ವದಿಸಿ. Best of thank you.
ಅಭಿಮಾನಿ. ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ, ಓದ್ತಾ ಇರ್ತೀನಿ. ಹಾಗಾಗಿ ಏನು ಜೀವನದ ಅರ್ಥ, ಏನು ಪ್ರಪಂಚ ಅರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾನ ಮುಟ್ಟೆ. ಹಾಗಿದ್ದರೆ ಏನಪ್ಪಾ ಅದು ಅಂದ್ರೆ ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳಕ್ಕಲ್ಲ, ಅದಕ್ಕಿಂತ ಮಿಗಿಲಾದ್ದು ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತೆ ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಒಳ್ಳೆ ಪ್ರಯತ್ನ.
ಇನ್ನ ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ. ಬಹಳ ಚೆನ್ನಾಗಿ ಬಂದಿದೆ ಚಿತ್ರ. ಧನ್ಯವಾದಗಳು, ನಮಸ್ಕಾರ.
ಹಾಗೆ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಮಂಕುತಿಮ್ಮನ ಕಗ್ಗ ಸಮಾಜದ ಎಲ್ಲಾ ವಿಧಿವಿಧಾನಗಳಲ್ಲೂ ಕೂಡ ಒಂದು ದಿಕ್ಸೂಚಿಯಾಗಿ ಮೂಡಿ ಬಂದಿದೆ. ಅದು ಅಸ್ಪೃಶ್ಯತೆ ಬಗ್ಗೆ ಇರ್ಬೋದು, ಸಾಮಾಜಿಕ ನ್ಯಾಯದ ಬಗ್ಗೆ ಇರ್ಬೋದು, ನೀತಿ ಬಗ್ಗೆ ಇರ್ಬೋದು, ಗುರು ಹಿರಿಯರ ಗೌರವವನ್ನು ಕೊಡುವಂತಹದ್ದಿರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಹತ್ತು ಹಲವಾರು ವಿಷಯಗಳನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂತ ಒಂದು ಕಥಾವಸ್ತುವಾಗಿದೆ ಮಂಕುತಿಮ್ಮನ ಕಗ್ಗ. ತುಂಬಾ ಅದ್ಭುತವಾಗಿ ಹಿರಿಯ ನಟರಾದಂಥ ರಾಮಕೃಷ್ಣ ಅವರು ನಟನೆ ಮಾಡಿದ್ದಾರೆ. ಅವರ ನಟನೆ ತುಂಬಾ ಅದ್ಭುತ. ಪ್ರೊಡ್ಯೂಸರ್ ಆದಂತ ನಮ್ಮ ಸ್ನೇಹಿತರು ಕುಮಾರ್ ಇದಕ್ಕೆ ಒಂದು ಸಾಹಸವನ್ನೇ ಮಾಡಿದ್ದಾರೆ. ಕಾರಣ, ಒಂದು ಈಗಿನ ಕಾಲದಲ್ಲಿ ಮಂಕುತಿಮ್ಮನ ಕಗ್ಗ ಯಾರೊಬ್ಬ ವ್ಯಕ್ತಿಯ ಜೀವನ ಬಗ್ಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಯಾರು ಮಾಡೋದಿಲ್ಲ. ನಿರ್ಮಾಪಕರು ತುಂಬಾ ಧೈರ್ಯ ಮಾಡಿ ಈ ಚಿತ್ರಣವನ್ನು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಪ್ರೇಕ್ಷಕರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಕುಮಾರ್ ಅವರೇ.
Thank you, thank you.
ಇದು ಎಲ್ಲ ಹುಡುಗರು ನೋಡ್ಬೇಕಾದಂತ ಒಂದು ಚಿತ್ರಕಥೆ. ಈ ಚಿತ್ರ ಏನಿದೆ ಅದು ಎಲ್ಲ ಹುಡುಗರು ನೋಡ್ಬೇಕು. ಎಲ್ಲ ಬಾಲಕರು, ಸ್ಟೂಡೆಂಟ್ಸ್ ಏನಿದೆ, ವಿದ್ಯಾರ್ಥಿಗಳು ನೋಡಿ ಈ ನೀತಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ರವಿಶಂಕರ್ ಅವರು, ನಿರ್ಮಾಣ ಮಾಡಿದ್ದಾರೆ ನಮ್ಮ ಕುಮಾರ್.
ಎಲ್ರಿಗೂ ನಮಸ್ಕಾರ. ಡಿ ವಿ ಗುಂಡಪ್ಪ ಅಂದ ಕೂಡಲೇ ಸಾಮಾನ್ಯವಾಗಿ ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ ನಾವು ನೋಡ್ಬಿಡ್ತೀವಿ. ಬಹುಶಃ ಅವರ ಕಗ್ಗಗಳ ಕುರಿತು ಆ, ವ್ಯಾಖ್ಯಾನ ಆಗಿರೋಷ್ಟು ಬಹುಶಃ ಬೇರೆ ಯಾವ ಭಾಷೆಯಲ್ಲೂ ಕೂಡ ಆಗಿಲ್ಲ. ಒಬ್ಬ ಕವಿಯನ್ನ ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ ಹಾಗೂ ಕಗ್ಗಗಳಲ್ಲಿ ನೋಡುವಂಥದ್ದು ಇದೆಯಲ್ಲ, ಅದು ಒಂದು ವಿಶೇಷ ಸಂಸ್ಕೃತಿ ನಮ್ಮ ಕನ್ನಡ ನಾಡಿನಲ್ಲಿದೆ. ಬಹುಶಃ ಅದನ್ನೆಲ್ಲ ಒಂದು ರವಿಶಂಕರ್ ಅವರು ಅದನ್ನ ಸರಿಯಾಗಿ ಗ್ರಹಿಸಿ ಗ್ರಹಣೆ ಮಾಡಿ ಒಂದು ಬಾಲ್ಯದ ಕಥೆಯಿಂದ ತಗೊಂಡಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಬಾಲ್ಯದಲ್ಲಿ ಹೇಗೆ ಒಂದು ಸಂಸ್ಕಾರ ಮಗುವಿಗೆ ಕೊಡಬೇಕು, ಆ ಮಗು ಬೆಳೀತಾ ಬೆಳೀತಾ ವಿಕಸಿತ ಆಗಿ ಬಹುಶಃ ದೊಡ್ಡ ವ್ಯಕ್ತಿ ಆದ್ರೆ ಅದಕ್ಕೆ ಮೂಲ ಅಂದ್ರೆ ಒಂದು ವೃಕ್ಷದ ಮೂಲ ಹೇಗಿರುತ್ತೆ ಅಂತ ಬೀಜ ಅಂಕುರವನ್ನ ಹೇಗೆ ನೆಡಲಾಯಿತು ಅನ್ನೋದು ಈ ಕಥೆನ ಈ ಚಿತ್ರದಲ್ಲಿ ಬಹಳ ಅದ್ಭುತವಾಗಿ ತಂದಿದ್ದಾರೆ. ಬಹುಶಃ ನಾವು ನಮ್ಮ ಮಕ್ಕಳನ್ನ ನಾವು ಪ್ರೀತಿಸೋದೇ ಆದ್ರೆ ಈ ಚಿತ್ರವನ್ನ ನೋಡಿ ನಾವು ಮಕ್ಕಳಿಗೆ ಯಾವ ರೀತಿ ಬೀಜಾಂಕುರ ಮಾಡಬೇಕು ಅಂದ್ರೆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಒಂದು ಭಾಷೆ, ಇದನ್ನ ಯಾವ ರೀತಿ ಮೊಳಕೆಯಲ್ಲೇ ಕೊಡಬೇಕು ಅನ್ನೋಂಥದ್ದನ್ನ ಅರ್ಥ ಆಗತ್ತೆ. ಬಹುಶಃ ಇಂಥ ಅದ್ಭುತವಾದ ಚಿತ್ರ ಆ, ಮಾಡಿರುವಂತಹ ಎಲ್ಲ ಚಿತ್ರತಂಡಕ್ಕೆ ಹಾಗೆ ರವಿಶಂಕರ್ ಅವರಿಗೆ, ಅವರೆಲ್ಲ ತಂಡಕ್ಕೆ ನಾನು ಅಭಿನಂದಿಸ್ತೇನೆ. ಕನ್ನಡ ನಾಡಿನ ಜನತೆಯಲ್ಲಿ ಒಂದು ಪ- ನಾನು ಕೋರ್ಕೊಳ್ಳೋದಿಷ್ಟೇ, ನೀವು ಕನ್ನಡ ಭಾಷೆ ಸಂಸ್ಕೃತಿ ಪ್ರೀತಿಸೋದಾದ್ರೆ ದಯವಿಟ್ಟು ಈ ಪ- ಈ ಚಲನಚಿತ್ರ ನೋಡಿ ಮಿಸ್ ಮಾಡಬೇಡಿ ಅಂತ ಹೇಳಿ.
ಕನ್ನಡ ಸಹೃದಯ ಸೌ ಸಾರಿ, ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಮಂಕುತಿಮ್ಮನ ಚಿತ್ರವನ್ನು ತಾವೆಲ್ಲರೂ ವೀಕ್ಷಿಸಿ ಪ್ರೋತ್ಸಾಹಿಸಿ, ಈ ತರಹ ಚಿತ್ರ ಹೆಚ್ಚು ಹೆಚ್ಚು ಬರೋದಕ್ಕೆ ನಮಗೆ ನೀವು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
mankutimmanakagga ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನ ಕನ್ನಡದ ಪ್ರೇಕ್ಷಕರೆಲ್ಲರೂ ನೋಡಿ ಈ ಚಿತ್ರವನ್ನ ಗೆಲ್ಲಿಸ್ಬೇಕು, ಹರಸ್ಬೇಕು ಅಂತ ಕೇಳ್ಕೊಂಡು thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಣವೀರ ಹೆಗ್ಡೆ. ಇದರಲ್ಲಿ ನಾನು ಬಾಲ ಡಿ ವಿ ಜಿ ಆಗಿ ಮಾಡಿದ್ದೀನಿ. ನನಗೆ ಈ ಪಾತ್ರ ತುಂಬಾ ಖುಷಿ ಕೊಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್ ಮತ್ತೆ ಪ್ರೊಡ್ಯೂಸರ್ ಸರ್. ಅವ್ರಿಗೆ ನಾನು ಯಾವಾಗಲೂ thank thanks ಮಾಡ್ತೀನಿ. ಆ, ಈ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು ಡಿ ವಿ ಜಿ ಅವರ ಆಶೀರ್ವಾದ ಅಂತ ಅನ್ಕೋತೀನಿ. Thank you.